ನಿಮ್ಗೆ ಗೊತ್ತಿದೆ, ರಾಜಕಾರಣದಲ್ಲಿ ಯಾರೂ ಶಾಶ್ವತ ವೈರಿ ಅಲ್ಲ, ಯಾರೂ ಶಾಶ್ವತ ಮಿತ್ರರಲ್ಲ ಅನ್ನುವಂಥದ್ದು ಇದೆ. ಮತ್ತು ಅದಕ್ಕೆ ನಮ್ಗೆ ಅವ್ರು ವೈಯಕ್ತಿಕವಾಗಿ ನಂದು ಏನು ಅವ್ರು ಹಾಳು ಮಾಡಿಲ್ಲ, ಅವ್ರದ್ದು ನಾನೇನು ಹಾಳು ಮಾಡಿಲ್ಲ. ಅವರೊಬ್ಬರು ಅನುಭವಿ ರಾಜಕಾರಣಿಗಳಿದ್ದಾರೆ. ಅದ್ರ ಸಲುವಾಗಿ ಅವ್ರು ನಮ್ಮ ಬಗ್ಗೆ ಒಳ್ಳೆ ಮಾತು ಹೇಳಿದ್ದಾರೆ ಮತ್ತು ನಾವು ಅವ್ರ ಬಗ್ಗೆ ಒಳ್ಳೇದಾಗ್ಲತ್ತಾರೆ ಶುಭ ಹಾರೈಸ್ತಾ ಇದ್ದೀವಿ. ಅದೇ ಇದೆಲ್ಲ ಅದು ಯಾವತ್ತೂ ಶಾಶ್ವತ ಇರಂಗಿಲ್ಲ ರಾಜಕಾರಣದಲ್ಲಿ. 33 ಸೀಟ್ ಇರ್ತಾವೆ. ಇಲ್ಲ, ಹಾಗಲ್ಲ. ಮಂತ್ರಿ ಆಗ್ಬೇಕಂತಂದ್ರೆ ಒಂದೇ ಇತ್ತಂದ್ರೆ ಇಲ್ಲಪ್ಪ ನಾ ಅವ್ನು ಬೇಡ ನಾನು ಅಂತ ಇನ್ನು 32 ಉಳಿತಲ್ಲ ನಾನು ಮಾಡಿದ ಮೇಲೂ 32ರಲ್ಲಿ ಆಗುವಾಗ ಆಗ್ಲಿಕ್ಕೆ ಅವಕಾಶ ಇತ್ತಲ್ಲ. ನಮ್ಮ ರಾಜಕೀಯ ತಂತ್ರಗಾರಿಕೆ ಅಂದ್ರೆ ಹೊಳ್ಳಿ BJP ನಮ್ಮ ಸರ್ಕಾರದಲ್ಲಿ ಬರಬೇಕು. ಯಾರು ನಾ ಅಂಥ ಕನಸುಗಳು ಕಾಣೋದಿಲ್ಲ. ಅಂಥ ಕನಸುಗಳು ಕಂಡದಾಗಿತ್ತಂದ್ರೆ ನಾ ಯಾರು ಬೇಕಾದ್ರೆ ಇವತ್ತು ಪೇಪರ್ದಲ್ಲಿ ನೋಡ್ತಿದ್ರಿ, ನನಗೆಲ್ಲರೂ ಗೊತ್ತಿದ್ದಾರೆ. ನಾ ಪ್ರಧಾನಮಂತ್ರಿ ಅವರಿಂದ ಹಿಡಿದು ಹೋಮ್ ಮಿನಿಸ್ಟರ್ ಇರ್ಬೋದು, ರಾಷ್ಟ್ರೀಯ ಅಧ್ಯಕ್ಷರು ಇರ್ಬೋದು, ಮಹಾರಾಷ್ಟ್ರ ಮುಖ್ಯಮಂತ್ರಿ ಇರ್ಬೋದು, UP governor ಇರ್ಬೋದು, UP CM ಇರ್ಬೋದು, ಬಿಹಾರ್ CM ಇರ್ಬೋದು, ಬಿಹಾರ್ ಆಡಳಿತ ಮಂಡಳಿಯವ್ರು ಇರ್ಬೋದು, ಎಲ್ಲ ಆಲ್ಮೋಸ್ಟ್ 30 ರಾಜ್ಯಾಧ್ಯಕ್ಷರಲ್ಲಿ 20 ರಾಜ್ಯಾಧ್ಯಕ್ಷರು ಹೆಸರುಗೊಂಡು ಕೊರಿಯಷ್ಟು ಸಂಬಂಧ ಇದೆ. ನಾನು ಯಾವತ್ತೂ ಈ ರಾಜ್ಯಾಧ್ಯಕ್ಷರು ಮಾಡಿರಿ, CM ಮಾಡಿರಿ ಯಾರ ಮನೆಗೆ ಹೋಗಿಲ್ಲ, ಹೋಗೋದೇ ಇಲ್ಲ.
ನಿಮ್ಮ ಸೂಪರ್ ಟೈಮ್ಸ್ ಚಾನೆಲ್ ಅನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ನಿಮ್ಗೆ ಗೊತ್ತಿದೆ, ರಾಜಕಾರಣದಲ್ಲಿ ಯಾರೂ ಶಾಶ್ವತ ವೈರಿ ಅಲ್ಲ, ಯಾರೂ ಶಾಶ್ವತ ಮಿತ್ರರಲ್ಲ ಅನ್ನುವಂಥದ್ದು ಇದೆ. ಮತ್ತು ಅದಕ್ಕೆ ನಮ್ಗೆ ಅವ್ರು ವೈಯಕ್ತಿಕವಾಗಿ ನಂದು ಏನು ಅವ್ರು ಹಾಳು ಮಾಡಿಲ್ಲ, ಅವ್ರದ್ದು ನಾನೇನು ಹಾಳು ಮಾಡಿಲ್ಲ. ಅವರೊಬ್ಬರು ಅನುಭವಿ ರಾಜಕಾರಣಿಗಳಿದ್ದಾರೆ. ಅದ್ರ ಸಲುವಾಗಿ ಅವ್ರು ನಮ್ಮ ಬಗ್ಗೆ ಒಳ್ಳೆ ಮಾತು ಹೇಳಿದ್ದಾರೆ ಮತ್ತು ನಾವು ಅವ್ರ ಬಗ್ಗೆ ಒಳ್ಳೇದಾಗ್ಲತ್ತಾರೆ ಶುಭ ಹಾರೈಸ್ತಾ ಇದ್ದೀವಿ. ಅದೇ ಇದೆಲ್ಲ ಅದು ಯಾವತ್ತೂ ಶಾಶ್ವತ ಇರಂಗಿಲ್ಲ ರಾಜಕಾರಣದಲ್ಲಿ. 33 ಸೀಟ್ ಇರ್ತಾವೆ. ಇಲ್ಲ, ಹಾಗಲ್ಲ. ಮಂತ್ರಿ ಆಗ್ಬೇಕಂತಂದ್ರೆ ಒಂದೇ ಇತ್ತಂದ್ರೆ ಇಲ್ಲಪ್ಪ ನಾ ಅವ್ನು ಬೇಡ ನಾನು ಅಂತ ಇನ್ನು 32 ಉಳಿತಲ್ಲ ನಾನು ಮಾಡಿದ ಮೇಲೂ 32ರಲ್ಲಿ ಆಗುವಾಗ ಆಗ್ಲಿಕ್ಕೆ ಅವಕಾಶ ಇತ್ತಲ್ಲ. ನಮ್ಮ ರಾಜಕೀಯ ತಂತ್ರಗಾರಿಕೆ ಅಂದ್ರೆ ಹೊಳ್ಳಿ BJP ನಮ್ಮ ಸರ್ಕಾರದಲ್ಲಿ ಬರಬೇಕು. ಯಾರು ನಾ ಅಂಥ ಕನಸುಗಳು ಕಾಣೋದಿಲ್ಲ. ಅಂಥ ಕನಸುಗಳು ಕಂಡದಾಗಿತ್ತಂದ್ರೆ ನಾ ಯಾರು ಬೇಕಾದ್ರೆ ಇವತ್ತು ಪೇಪರ್ದಲ್ಲಿ ನೋಡ್ತಿದ್ರಿ, ನನಗೆಲ್ಲರೂ ಗೊತ್ತಿದ್ದಾರೆ. ನಾ ಪ್ರಧಾನಮಂತ್ರಿ ಅವರಿಂದ ಹಿಡಿದು ಹೋಮ್ ಮಿನಿಸ್ಟರ್ ಇರ್ಬೋದು, ರಾಷ್ಟ್ರೀಯ ಅಧ್ಯಕ್ಷರು ಇರ್ಬೋದು, ಮಹಾರಾಷ್ಟ್ರ ಮುಖ್ಯಮಂತ್ರಿ ಇರ್ಬೋದು, UP governor ಇರ್ಬೋದು, UP CM ಇರ್ಬೋದು, ಬಿಹಾರ್ CM ಇರ್ಬೋದು, ಬಿಹಾರ್ ಆಡಳಿತ ಮಂಡಳಿಯವ್ರು ಇರ್ಬೋದು, ಎಲ್ಲ ಆಲ್ಮೋಸ್ಟ್ 30 ರಾಜ್ಯಾಧ್ಯಕ್ಷರಲ್ಲಿ 20 ರಾಜ್ಯಾಧ್ಯಕ್ಷರು ಹೆಸರುಗೊಂಡು ಕೊರಿಯಷ್ಟು ಸಂಬಂಧ ಇದೆ. ನಾನು ಯಾವತ್ತೂ ಈ ರಾಜ್ಯಾಧ್ಯಕ್ಷರು ಮಾಡಿರಿ, CM ಮಾಡಿರಿ ಯಾರ ಮನೆಗೆ ಹೋಗಿಲ್ಲ, ಹೋಗೋದೇ ಇಲ್ಲ.